ಬೆಳ್ತಂಗಡಿಯ ಬೈಕ್ ರೇಸ್ ವೇಳೆ ಅವಘಡ ಸಂಭವಿಸಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ. ಆಯತಪ್ಪಿ ಬೈಕ್ ರೈಡರ್ ಕೆಳಗೆ ಬಿದ್ದಿದ್ದಾರೆ. ಬೆಳ್ತಂಗಡಿಯ ಬಳ್ಳಮಂಜದಲ್ಲಿ ನಡೆದಂತಹ ರೇಸ್ ಇದು, ಬೈಕ್ ರೇಸ್. ಸಣ್ಣ ಪುಟ್ಟ ಗಾಯದೊಂದಿಗೆ ಬೈಕ್ನ ಚಾಲಕ ಏನಿದ್ದಾನೆ ಅವನು ಪರಾರಿ ಆಗಿದ್ದಾನೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. 23 ವರ್ಷದ ನೌಷದ್ಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಇದರ ಎಕ್ಸ್ಕ್ಲೂಸಿವ್ ವಿಡಿಯೋ ನಮ್ಮಲ್ಲಿ U+ ಟಿವಿಯಲ್ಲಿ ಈಗ ಪ್ರಸಾರ ಆಗಲಿಕ್ಕಿದೆ. ಮೇಲಿಂದ ಹಾರುವಂತಹ ಸಂದರ್ಭದಲ್ಲಿ ಬೈಕ್ ಕೆಳಗೆ ಬಿದ್ದಿದೆ. ಆ ಜಂಪಿಂಗ್ ಏನಿದೆ, ಆ ಜಂಪಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಬೈಕ್ ಕೆಳಗಡೆ ಬಿದ್ದಿದೆ. ಎಸ್, ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದು exclusive video, U+ TV exclusive video ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ನೋಡಿ, ಅದೊಂದು ಹಂಪ್ ಥರ ಇರುತ್ತೆ, ಅದು ಬೈಕ್ ರೇಸ್ನಲ್ಲಿ ಕಾಮನ್ ಆಗಿರುವಂಥದ್ದು. ನೋಡ್ತಾ ಇದ್ರಿ ದೃಶ್ಯದಲ್ಲಿ ಅತ್ಯಂತ ಬೆಚ್ಚಿ ಬೀಳಿಸುವಂತಹ ದೃಶ್ಯ ಇದು. ಜಂಪಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಬೈಕ್ ನೆಲಕ್ಕೆ ಸರಿಯಾಗಿ ಲ್ಯಾಂಡಿಂಗ್ ಆಗದೆ ಬೈಕ್ ಸವಾರ ಬೈಕ್ನಿಂದ ಕೆಳಗೆ ಬಿದ್ದಿದ್ದಾರೆ. ಅಲ್ಲಿ ತೆಗೆದಿರುವಂತಹ ವಿಡಿಯೋ ಯಾರೋ ಮಾಡ್ತಾಯಿದ್ರು, ಆ ವಿಡಿಯೋದಲ್ಲಿ ಸರಿಯಾಗಿದೆ. ಅತಿ ಸಾಹಸಿಕವಾಗಿ ಬೈಕನ್ನು ರೈಡ್ ಮಾಡುವಂಥ ಸಂದರ್ಭದಲ್ಲಿ, ಆ ಜಂಪಿಂಗ್ ಮಾಡುವಂಥ ಸಂದರ್ಭದಲ್ಲಿ ಬೈಕ್ ಕೆಳಗೆ ನೆಲಕ್ಕೆ ಸರಿಯಾಗಿ ಲ್ಯಾಂಡ್ ಆಗದೆ ಕೆಳ ಕುರುಳಿದೆ. ಉಳಿದಂಥ ಸಂದರ್ಭದಲ್ಲಿ ಬೈಕ್ ರೈಡರ್ ಏನಿದ್ದಾರೆ ಅವನು ಕೂಡ ನೆಲಕ್ಕೆ ಉರುಳಿದ್ದಾನೆ. ಎಸ್, ಆತನ ಮುಖ ಏನಿದೆ, ಆತನ ಯುವಕನ ಅಥವಾ ಚಾಲಕನ ಮುಖ ಏನಿದೆ, ಆ ಚಾಲಕನ ಯುವಕ ನೆಲಕ್ಕೆ ಹೊಡೆದಿರುವಂಥದ್ದು. ಅದೃಷ್ಟವಶಾತ್ ಯಾವುದೇ ದುರ್ಘಟನೆ ಸಂಭವಿಸಿಲ್ಲ. ಯಾಕೆಂತ ಹೇಳಿದ್ರೆ ಹೆಲ್ಮೆಟ್ ಹಾಕಿದ್ರು ಮತ್ತು ಬೇಕಾದಂಥ ಜಾಕೆಟ್ಗಳು ಇತ್ತು, ಹಾಗಾಗಿ ಯಾವುದೇ ದುರ್ಘಟನೆ ಇಲ್ಲಿ ಸಂಭವಿಸಿಲ್ಲ. ಸಣ್ಣ ಪುಟ್ಟ ಗಾಯಗಳಾಗಿದೆ. ಈತ ನೌಶಾದ್ ಎನ್ನುವಾತ, ಈತ ಫಿಟ್ಟರ್ ಕೆಲಸವನ್ನು ಮಾಡ್ತಾ ಇರುವಂಥ ಯುವಕ ನೌಶಾದ್, ಅವನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಬಳ್ಳಮಂಜಲದಲ್ಲಿ ಪ್ರತಿ ವರ್ಷ ಈ ರೀತಿ ಬೈಕ್ ರೇಸ್ ನಡೆಯುತ್ತೆ. ಬೈಕ್ ರೇಸ್ನಲ್ಲಿ ಹಲವಾರು ವಿವಿಧ ಸ್ಥಳಗಳಿಂದ, ಬೆಳ್ತಂಗಡಿ ತಾಲೂಕಿನ ವಿವಿಧ ಸ್ಥಳಗಳಿಂದ ಯುವಕರು ಬರ್ತಾರೆ. ಯುವಕರು ಬಂದಂಥ ಸಂದರ್ಭದಲ್ಲಿ ಬೈಕ್ ರೇಸ್ಗೆ ಪಾಲ್ಗೊಳ್ತಾರೆ. ಬೈಕ್ ರೇಸ್ನಲ್ಲಿ ವಿವಿಧ ವಿವಿಧ ರೀತಿಯಾದಂತಹ ಒಂದು ಅಲ್ಲಿ ಟ್ಯಾಲೆಂಟ್ ತೋರಿಸಲಿಕ್ಕೆ ಒಂದೊಂದು ವಿಭಾಗಗಳಿರುತ್ತೆ. ಆ ವಿಭಾಗಗಳಲ್ಲಿ ಇದೊಂದು ಜಂಪಿಂಗ್ ವಿಭಾಗ ಆಗಿದೆ. ಜಂಪಿಂಗ್ನಲ್ಲಿ ಬೈಕ್ ಸರಿಯಾಗಿ ಲ್ಯಾಂಡ್ ಆಗಿ ಮುಂದೆ ಹೋಗಬೇಕು. ಆದರೆ ಹಾರಿಸುವಂಥ ಬೈಕ್ ಹಾರಿಸಿ, ಬೈಕ್ ಜಂಪ್ ಮಾಡಿಸಿ ಮುಂದೆ ಬರುವಂಥ ಸಂದರ್ಭದಲ್ಲಿ ಬೈಕ್ ಏನಾಗಿದೆ, ನೆಲಕ್ಕೆ ಸರಿಯಾಗಿ ಲ್ಯಾಂಡ್ ಆಗದೆ ಆ ಯುವಕನಿಗೆ ಕೆಳಗೆ ಬಿದ್ದಿದ್ದಾನೆ. ಬೈಕ್ ಸಮೇತ ಯುವಕ ಕೆಳಗೆ ಬಿದ್ದಿದ್ದಾರೆ. ಬಿದ್ದಂಥ ಸಂದರ್ಭದಲ್ಲಿ ಈ ಕತ್ತಿನ ಭಾಗಕ್ಕೆ ನೋವಾಗಿರುವಂಥ ಸಾಧ್ಯತೆ ಇದೆ. ನಾವು ದೃಶ್ಯಗಳಲ್ಲಿ ಗಮನಿಸ್ಬೋದು. ಅದು ಕತ್ತೇನಿದೆ ನೇರವಾಗಿ ನೆಲಕ್ಕಪ್ಪಳಿಸಿದೆ. ನೆಲಕ್ಕಪ್ಪಳಿಸಿದಂತಹ ಸಂದರ್ಭದಲ್ಲಿ ಆ ಯುವಕ ಕೈಯನ್ನು ಈ ಕತ್ತಿನ ಹತ್ರ ಹಿಡ್ಕೊಳ್ತಾರೆ. ನಾವು ಗಮನಿಸ್ಬೋದು ವಿಡಿಯೋದಲ್ಲಿ. ತಕ್ಷಣ ಅಲ್ಲಿದ್ದಂತಹ ಸ್ಥಳೀಯರು, ಏನು ಈ ಬೈಕ್ ರೇಸ್ ನೋಡಲಿಕ್ಕೆ ಬಂದಂತಹ ಅಭಿಮಾನಿಗಳೇನಿದ್ದಾರೆ, ಪ್ರೇಕ್ಷಕರೇನಿದ್ದಾರೆ, ಅವರು ತಕ್ಷಣ ಆ ಯುವಕನ ಹತ್ರ ಧಾವಿಸ್ತಾರೆ, ಏಳಿಸುವಂಥ ಕೆಲಸ ಮಾಡ್ತಾರೆ. ಸದ್ಯಕ್ಕೆ ನಮಗೆ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಆ ಯುವಕನಿಗೆ ಯಾವುದೇ ಗಾಯಗಳು, ಚಿಕ್ಕ ಸಣ್ಣ ಪುಟ್ಟ ಗಾಯಗಳಾಗಿದೆ, ಯಾವುದೇ ದುರ್ಘಟನೆ ಸಂಭವಿಸಿಲ್ಲ. ಸದ್ಯಕ್ಕೆ ಆ ಯುವಕ ಮನೆಯಲ್ಲಿದ್ದಾನೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.